ಯುಗಾದಿ ಅಂದರೆ ಒಂದು ನ್ಯೂ ಇಯರ್ ಹಾಗೆ. ಸೊ ಇನ್ನೊಮ್ಮೆ ಎಲ್ಲರಿಗೂ Happy ಯುಗಾದಿ. ನೀವೆಲ್ಲ ಹೇಗಿದ್ದೀರಾ? ಹೋಪ್ಫುಲಿ ಒಳ್ಳೆ ಇದ್ದೀರಿ. ಸೊ ಇವತ್ತು ನಾನು ಸ್ವಲ್ಪ ಹೊರಗಡೆ ಬಂದಿದ್ದೇನೆ ಮೇಲೆ. ಆ್ಯಕ್ಚುಲಿ ಒಳಗಡೆ ಮಾಡಲಿಲ್ಲ ವೀಡಿಯೋ. ಸೊ ಇಲ್ಲಿ ಸ್ವಲ್ಪ ಬಿಸಿಲು ಉಂಟು. ಮತ್ತೇನೆಂದರೆ ತುಂಬ ಟೈಮ್ ಆಯಿತು ಲೈವ್ ಬರದೆ. 2-3 ದಿವಸ ಲೈವ್ ಬರಲಿಲ್ಲ. ಸೊ ಇವತ್ತು ಬಂದಿದ್ದೇನೆ. ಇನ್ನೊಮ್ಮೆ Happy ಯುಗಾದಿ. ಮತ್ತೇನೆಂದರೆ ನಾವು ರೀಸೆಂಟ್ಲಿ ಕೆಲವು ಟೆಂಪಲ್ಸಿಗೆ ಹೋಗಿದ್ವಿ, ಕೇರಳದ ಟೆಂಪಲ್ಸಿಗೆ. ಅದೆಲ್ಲಿ ಅಂದರೆ ಒಂದು ಮದೈಕಾವು ಭದ್ರಕಾಳಿ ಟೆಂಪಲ್ ಮತ್ತು ಮದೈಕಾವು ಅದುಕೊಂಡ ಈಶ್ವರ ಟೆಂಪಲಿಗೆ. ಅದೆಲ್ಲ ಟೆಂಪಲ್ಸ್ ತುಂಬ ಒಳ್ಳೆಯದುಂಟು. ಅಲ್ಲಿ ಭದ್ರಕಾಳಿ ಟೆಂಪಲ್ ಇದು ಸ್ಪೆಷಾಲಿಟಿ ಏನಂದರೆ, ಅಲ್ಲಿ ಎಲ್ಲರೂ ಹೇಳ್ತಾರಲ್ಲ ಟೆಂಪಲ್ಸಿಗೆ ಹೋಗುವಾಗ ನಾನ್ ವೆಜ್ ತಿಂದು ಹೋಗಬಾರ್ದಂತ. ಇಲ್ಲಿ ಏನಂದರೆ ಭದ್ರಕಾಳಿ ಟೆಂಪಲಲ್ಲಿ ಅಲ್ಲಿ ಪ್ರಸಾದವೇ ನಾನ್ ವೆಜ್ ಕೊಡ್ತಾರೆ. ನಿಮಗೆ ಬೇಕಾದರೆ ವೆಜ್ ಸಹ ಕೊಡ್ತಾರೆ, ಆದರೆ ಅಲ್ಲಿ ಸ್ಪೆಷಾಲಿಟಿ ನಾನ್ ವೆಜ್ ಇರೋದು. ಸೊ ಅಲ್ಲಿ ಮತ್ತೆ ಅಲ್ಲಿ ತುಂಬ ಪವರ್ಫುಲ್ ಆಯಿತು ಟೆಂಪಲ್. ಅಲ್ಲಿ ಒಮ್ಮೆ ಹೋಗ್ತೇವೆ ಮತ್ತು ಎಂಥವೇ ಹೇಳ್ತೇವೆ ಅಲ್ಲ, ಹೋಗಬೇಕು ಹಾಗೆಲ್ಲ ಹೇಳಿದಾದ ಮೇಲೆ ಹೋಗಲೇಬೇಕು, ಮತ್ತು ಹೋಗದೆ ಕೂತ್ಕೊಳ್ಬಾರ್ದು. ಮತ್ತೇನೆಂದರೆ ಅದೇ ಸ್ಪೆಷಾಲಿಟಿ ಅಲ್ಲಿದು. ಅಲ್ಲಿ ರಾತ್ರಿ 8:30 ಗಂಟೆ ನಂತರ ಅಲ್ಲಿ ಹೋಗಲಿಕ್ಕಿಲ್ಲ ಟೆಂಪಲಿನ ಒಳಗಡೆ ಎಲ್ಲ. ಅದು ಯಾಕೆಂತ ನನಗೆ ಎಕ್ಸಾಕ್ಟ್ಲಿ ಗೊತ್ತಿಲ್ಲ, ಆದರೆ ಹೋಗಲಿಕ್ಕೆ ಇಲ್ಲ. ಅದೊಂದು ರೀಸನ್ ಇರ್ಬೋದು, ಹೀಗೆ ಹೇಳಲಿಕ್ಕಿಲ್ಲ ಅವರು. ಮತ್ತು ನಾವು ಹೋದದ್ದು ಈಶ್ವರ ಟೆಂಪಲಿಗೆ. ಫಸ್ಟ್ ಈಶ್ವರ ಟೆಂಪಲಿಗೆ ಹೋಗಿದ್ವಿ. ಅಲ್ಲಿ ಈಶ್ವರ ಟೆಂಪಲಲ್ಲಿ ಉಂಟಲ್ಲ, ಅಲ್ಲಿ ನಾರ್ಮಲ್ ಇತ್ತು. ಅಲ್ಲಿ ಸಹ ಒಳ್ಳೆ ಇತ್ತು ಪ್ಲೇಸ್. ಅಲ್ಲಿ ಏರಿಯಾ ತುಂಬ ಒಳ್ಳೆಯದು ಇತ್ತಾಯಿತು. ಸೋ ಪೀಸ್ಫುಲ್ ಅಂದರೆ ಫುಲ್ ಸೈಲೆಂಟ್ ಇತ್ತು. ಅಲ್ಲಿ ಹೋಗುವಾಗ ಒಂದು ಅದೊಂದು ಇದೇ ಬೇರೆ, ಪೀಸ್ಫುಲ್ ಅಂತ ಅದೊಂದು ಫೀಲಿಂಗೇ ಬೇರೆ, ನೆಮ್ಮದಿದು ಫೀಲಿಂಗ್. ಮತ್ತು ನಾವು ಹೋದದ್ದು ಎಲ್ಲಿಗಂದರೆ ಇಲ್ಲಿಗೆ ಪರಶಿನಿ ಮುತ್ತಪ್ಪ ಟೆಂಪಲಿಗೆ. ಅಲ್ಲಿ ಸಹ ತುಂಬ ಒಳ್ಳೆಯದುಂಟು. ಅಲ್ಲಿ ಸಹ ಸ್ಪೆಷಾಲಿಟಿ ಏನಂದರೆ ಅದು ಟೆಂಪಲ್ ಉಂಟಲ್ಲ, ನೀರಿನ ಬದಿಯಲ್ಲಿ ಇರೋದು. ಅಲ್ಲಿ ಉಂಟಲ್ಲ ಡಾಗ್ಸ್ ಉಂಟಲ್ಲ, ನಾಯಿಗಳಿಗೆ ಪೂಜೆ ಮಾಡ್ತಾರೆ. ಅದು ಯಾಕೆಂದರೆ ಅದು ಡಾಗ್ಸ್ ಉಂಟಲ್ಲ ಅವರಿಗೆ ದೇವರಿಗೆ ಹೆಲ್ಪ್ ಮಾಡಿತ್ತು. ಅದಕ್ಕೆ ಅಲ್ಲಿ ಡಾಗ್ಸಿಗೆ ಏನು ಮಾಡಲಿಕ್ಕಿಲ್ಲ, ಅಲ್ಲಿ ಡಾಗ್ಸನ್ನು ಪೂಜೆ ಮಾಡ್ತಾರೆ. ಅಲ್ಲಿ ಟೆಂಪಲಿನ ಒಳಗಡೆ ಸಹ ಡಾಗ್ಸ್ ಉಂಟು, ತುಂಬ ಇರ್ತದೆ ಡಾಗ್ಸ್ ಎಲ್ಲ. ಅಲ್ಲಿ ಹೊರಗಡೆ ಫುಲ್ ಸಂತೆ ಇರ್ತದೆ, ಬೋಟ್ ರೈಡಿಂಗ್ಸ್ ಇರ್ತದೆ. ತುಂಬ ಒಳ್ಳೆ ಪ್ಲೇಸ್ ಅದು. ಕೇರಳಕ್ಕೆ ಹೋಗುವಾಗ ಅದು ಟೆಂಪಲಿಗೆ ಮಸ್ಟ್ ಹೋಗಬೇಕು.
ನನಗೆ ಅಂದರೆ ಕೇರಳದು ಅದು ಮೂರು ಟೆಂಪಲ್ಸ್ ತುಂಬ ಇಷ್ಟ ಆಯಿತು. ಸ್ಪೆಷಲಿ ಅದು ಮುತ್ತಪ್ಪನ್ ಟೆಂಪಲ್. ಅಲ್ಲಿ ಬೋಟ್ ರೈಡಿಂಗ್ಸ್ ಎಲ್ಲ ಒಳ್ಳೆದುಂಟು. ಸೊ ಅಲ್ಲಿ ಬೋಟ್ ರೈಡಿಂಗ್ಸ್ ಉಂಟಲ್ಲ, ತುಂಬ ಅಂದರೆ ತುಂಬ ಒಳ್ಳೆದುಂಟು. ಅಲ್ಲಿ ಮಾತ್ರ ಸ್ವಲ್ಪ ಹೋಗುವಾಗ ಉಂಟಲ್ಲ, ಸ್ವಲ್ಪ ಕೇರ್ಫುಲ್ ಇರಬೇಕು. ನಿಮಗೆ ಲ್ಯಾಂಗ್ವೇಜ್ ಎಲ್ಲ ಗೊತ್ತಿಲ್ಲ ಆದರೆ, ಮಲಯಾಳಿ ಎಲ್ಲ ಗೊತ್ತಿಲ್ಲ ಆದರೆ ಸ್ವಲ್ಪ ಸ್ಕ್ಯಾಮ್ಸ್ ಮಾಡ್ತಾರೆ. ಅದು ನಮಗೆ ಆಗಲಿಲ್ಲ, ಆದರೆ ಹೇಳಿದ್ದು ಮಾಡ್ತಾರೆ ಅಂತ. ತುಂಬ ಮಂದಿಗೆ ಸ್ಕ್ಯಾಮ್ಸ್ ಮಾಡ್ತಾರೆ ಅಲ್ಲಿ ಆಟೋದವರು. ಫಸ್ಟಲ್ಲಿ ಹೋಗುವಾಗ ಉಂಟಲ್ಲ, ಕೇಳ್ತಾರೆ ನೀವು ಎಲ್ಲಿಂದ ಬಂದದ್ದಂತ, ಮ್ಯಾಂಗ್ಳೂರಾ? ನಮ್ಮನ್ನು ನೋಡುವಾಗವೇ ಗೊತ್ತಾಗ್ತದೆ ಅವರಿಗೆ ನಾವು ಕೇರಳದವರಲ್ಲ ಅಂತ. ಸೊ ಮತ್ತೇನಂದರೆ ಅದೇ, ನಾವು ಬೆಳಿಗ್ಗೆ ಹೋದದ್ದು ಬೇಗ, ಬರುವಾಗ ಒಂದು 7:30 ಏನೋ ಆಗಿತ್ತು. ಬೆಳಿಗ್ಗೆ ಅಂದರೆ ಒಂದು 6:30ದು 6:45ದು ಟ್ರೈನ್ ಇತ್ತು. ಸೊ ಆಗ ಹೋದದ್ದು ನಾವು. ಬರುವಾಗ ಸ್ವಲ್ಪ ಲೇಟ್ ಆಗಿತ್ತು. ನಾವು ಮತ್ತೆ ಸ್ನೇಕ್ ಪಾರ್ಕಿಗೆ ಹೋಗುದಂತ ಎಣಿಸಿದ್ವಿ, ಆದರೆ ನಮಗೆ ಅಲ್ಲಿಗೆ ಹೋಗಲಿಕ್ಕೆ ಆಗಲಿಲ್ಲ. ಕಣ್ಣೂರಿದು ಸ್ನೇಕ್ ಪಾರ್ಕ್, ಅಲ್ಲಿಗೆ ಮಾತ್ರ ನಮಗೆ ಹೋಗಲಿಕ್ಕೆ ಆಗಲಿಲ್ಲ, ಬರುವಾಗ ಲೇಟ್ ಆಗಿತ್ತು. ಟ್ರೈನ್ ಮಿಸ್ ಆಗ್ತದೆ ಅಂತ ಮತ್ತೆ ಹೋಗಲಿಲ್ಲ. ಸೊ ಇನ್ನು ನೆಕ್ಸ್ಟ್ ಟೈಮ್ ಹೋಗುವಾಗ ಅಲ್ಲಿ ಸಹ ಹೋಗಬೇಕು. ಅಲ್ಲಿ ಮತ್ತೆ ಮುತ್ತಪ್ಪನ ಟೆಂಪಲ್ ಉಂಟಲ್ಲ, ಅಲ್ಲಿಗೆ ಉಂಟಲ್ಲ ಹೋಗುದಾದರೆ ಬೆಳಿಗ್ಗೆ ಬೇಗ ಹೋಗಬೇಕಂತೆ. ನಮಗೆ ಸಿಗಲಿಲ್ಲ ಅಲ್ಲಿ. ಎಂತವ ಇರ್ತದೆ, ನಂಗೆ ನೆನಪಿಲ್ಲ. ಅಲ್ಲಿ ಬೇಗ ಸ್ಟೇ ಆಗಬೇಕು ಅಲ್ಲಿ ಆ ಟೆಂಪಲಿಗೆ ಹೋಗುದಾದರೆ. ಆಗವೇ ನಿಮಗೆ ಅಲ್ಲಿದು ಎಲ್ಲ ಇಸ್ ಗೊತ್ತಾಗೋದು ಎಕ್ಸ್ಪೀರಿಯನ್ಸ್. ಅಲ್ಲಿ ಮತ್ತು ಮುತ್ತಪ್ಪಂದು ಟೆಂಪಲ್ ಉಂಟಲ್ಲ, ಅಲ್ಲಿದೊಂದು ಸ್ಟೋರಿ ಉಂಟಾಯ್ತಾ, ತುಂಬ ಒಳ್ಳೆದುಂಟು. ನನಗೆ ಆ ಥರದ್ದು ನೆನಪಿಲ್ಲ ಎಕ್ಸಾಕ್ಟ್ಲಿ. ಅವರು ಮನೆಯಿಂದ ಏನೋ ಬಿಟ್ಟು, ಮನೆ ಬಿಟ್ಟು ಹೋದದ್ದು ಅಲ್ಲಿಯ ದೇವರದೆಂತ ಉಂಟು, ನನಗೆ ಎಕ್ಸಾಕ್ಟ್ಲಿ ನೆನಪಿಲ್ಲ. ನನಗೆ ಇನ್ನೊಮ್ಮೆ ಕೇಳಿ ಹೇಳ್ತೇನೆ ನಾನು ನಿಮಗೆ ಅಲ್ಲಿದು ಸ್ಟೋರಿ ಎಲ್ಲ ಎಕ್ಸಾಕ್ಟ್ಲಿ. ಸೊ ನೆಕ್ಸ್ಟ್ ಟೈಮ್ ನೀವು ಹೋದರೆ ಕೇರಳಕ್ಕೆ, ನೀವು ಸಹ ಅಲ್ಲಿ ಹೋಗಿ ಆಯಿತಾ, ಅದು ತುಂಬ ಒಳ್ಳೆಯದುಂಟು ಪ್ಲೇಸ್. ನಿಮಗೆ ಮತ್ತೇನೆಂದರೆ, ಈಗ ತುಂಬ ಬಿಸಿಲು ಉಂಟು ಇಲ್ಲಿ. ಇವತ್ತು ಸಂಡೇ, ಎಲ್ಲ ಮನೆಯಲ್ಲಿ ಇರ್ತಾರೆ. ಸೊ ನೀವು ಎಂಜಾಯ್ ಮಾಡಿ ಸಂಡೇಯನ್ನು. ಮತ್ತು ಈಗ ಟೈಮ್ ಎಷ್ಟಾಯಿತು? ಮತ್ತು ನಿಮಗೆ ಯುಗಾದಿಗೆ ಎಂತೆಲ್ಲ ಸ್ಪೆಷಲ್ ಇರ್ತದೆ ಅಂತ ಕಮೆಂಟ್ ಮಾಡಿ ಹೇಳಿ. ಯುಗಾದಿಗೆ ತುಂಬ ವೆರೈಟಿ ವೆರೈಟಿ ಎಲ್ಲ ಇರ್ತದೆ. ಒಬ್ಬೊಬ್ಬರು ಒಂದೊಂದು ಟೈಪ್ ಸೆಲೆಬ್ರೇಟ್ ಮಾಡ್ತಾರೆ. ನಾವು ಆ್ಯಕ್ಚುಲಿ ಈ ಯುಗಾದಿ ಸೆಲೆಬ್ರೇಟ್ ಮಾಡೋದಲ್ಲ, ನಮಗೆ ಬಿಸು ಅಂತ ಬೇರೆವೇ ಉಂಟು, ಸೌರಮಾನ ಯುಗಾದಿ ಅಂತ. ನಾವು ಅದು ಸೆಲೆಬ್ರೇಟ್ ಮಾಡೋದು. ಇದು ಚಂದ್ರಮಾನ ಯುಗಾದಿ. ಸೊ ನೀವು ಯಾವುದು ಯುಗಾದಿ ಸೆಲೆಬ್ರೇಟ್ ಮಾಡೋದಂತ ಸಹ ಕಮೆಂಟ್ ಮಾಡಿ. ಸೊ ಇನ್ನು ಸ್ವಲ್ಪ ಹೊತ್ತು ಇರ್ತೇನೆ, ಮತ್ತೆ ಲೈವ್ ಆಫ್ ಮಾಡ್ತೇನೆ. ಹಾಯ್ ಹಾಯ್. ಮತ್ತು ಏನಂದರೆ, ನನಗೆ ಗೊತ್ತಿಲ್ಲ. ಇಲ್ಲಿ ಅಲ್ಲಿ ನೋಡಿ, ನವಿಲುಂಟು ಗೈಸ್. ಅಲ್ಲಿ ನೋಡಿ, ನವಿಲುಂಟು. ಇಲ್ಲಿ ಅಂದರೆ ಯಾವಾಗ ಸಹ ಈವ್ನಿಂಗ್ ಟೈಮ್ ಎಲ್ಲ ನವಿಲು ಬರ್ತದೆ, ತುಂಬ ಇರ್ತದೆ ಇಲ್ಲಿ. ಒಮ್ಮೊಮ್ಮೆ ಅಲ್ಲಿ ಗಿಡ ಉಂಟಲ್ಲ, ಮರ ಉಂಟಲ್ಲ, ಸಾರಿ, ಅದರಲ್ಲಿ ಸಹ ಇರ್ತದೆ. ನಿಮ್ಮ ಹೆಸರು? ನನ್ನ ಹೆಸರು ಭುವಿಕಾ. ನಿಮ್ಮದು ಹೆಸರು ಹೇಳಿ ಯಾವುದಂತ. ಇಲ್ಲಿ ಸಂಜೆ ಒಂದು, ಸಂಜೆ ಹೊತ್ತು, ಮತ್ತೊಂದು ಬೆಳಿಗ್ಗೆ ಬೆಳಿಗ್ಗೆ ಒಂದು ಸನ್ರೈಸ್ ಆಗ್ತದಲ್ಲ, ಆಗ ತುಂಬ ಅಂದರೆ ತುಂಬ ಪಿಕಾಕ್ಸ್ ಇರ್ತದೆ, ನವಿಲು ಇರ್ತದೆ. ಅದು ಇಲ್ಲಿ ಇಲ್ಲಿ ಉಂಟಲ್ಲ, ಎಲ್ಲ ಗಾಡಿ ಇಟ್ಟಿದ್ದಾರೆ, ಅಲ್ಲಿ ಫುಲ್ ಇರ್ತದೆ ನವಿಲೆಲ್ಲ. ಒಮ್ಮೊಮ್ಮೆ ಇಲ್ಲಿ ಮೇಲೆ ಸಹ ಇರ್ತದೆ, ಇವತ್ತೇನೋ ಬರಲಿಲ್ಲ. ನೀವು ತುಳು ಮಾತಾಡ್ತೀರಾ? ಹೌದು, ನಾವು ಮ್ಯಾಂಗ್ಳೂರಲ್ಲಿ ಇರೋದು, ಸೊ ತುಳು ಮಾತಾಡ್ತೇನೆ. ನೀವು ಮಾತಾಡ್ತೀರಾ ತುಳು? ಪರಶುರಾಮ್ ಗುಡ್ಡೆ.
ಓ, ಇಲ್ಲಿ ಖಾಲಿ ಉಂಟು ಅಲ್ಲಿ. ಸೊ ಇನ್ನು ನಾನು ಇಲ್ಲಿಗೆ ಲೈವನ್ನು ಎಂಡ್ ಮಾಡ್ತೇನೆ. ಇನ್ನು ನೆಕ್ಸ್ಟ್ ಟೈಮ್ ಸಿಗ್ತೇನೆ. Bye bye.